ನಯನ, ಮೈಸೂರಿನ ಮಹಾರಾಣಿ ಮಹಿಳಾ ವಿಜ್ಞಾನ ಕಾಲೇಜಿನಲ್ಲಿ ಪದವೀಧರ ಹಾಗೂ ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಮತ ಎಣಿಕೆ ಆರಂಭವಾಗಿದೆ. ಅಂದ್ರೆ ಬೆಳಗ್ಗೆನೆ ಆ ಪ್ರೊಸೆಸ್ ಶುರುವಾಯ್ತು, ಆದ್ರೆ ಮತ ಎಣಿಕೆ ಅಂತ ಆರಂಭವಾಗಿರೋದು ಈಗ ಮಧ್ಯಾಹ್ನ 1, 1:30 ನಂತರ. ಇನ್ನೂ ಕೆಲವು ಟೇಬಲ್ಗಳಲ್ಲಿ ಮತ ಎಣಿಕೆಯನ್ನು ಆರಂಭ ಆಗಿಲ್ಲ. ಯಾಕಂದ್ರೆ ಇದು ಬ್ಯಾಲೆಟ್ ಪೇಪರ್ ಆಗಿರೋದ್ರಿಂದ ಇಲ್ಲಿ ಎಲ್ಲಾ ಮತಗಳನ್ನು ಸಹ ಅವರು ಮೊದಲು ಕನ್ಸಾಲ್ಟೇಷನ್ ಮಾಡ್ಬೇಕಾಗುತ್ತೆ. ಕನ್ಸಾಲ್ಟೇಷನ್ ಮಾಡಿದ ನಂತರ ಮತ ಎಣಿಕೆ ಶುರುವಾಗುತ್ತೆ. ಈಗ ಪ್ರತಿಯೊಂದು ಮತಗಳನ್ನು ಸಹ ಏನು ಆ ಬ್ಯಾಲೆಟ್ ಬಾಕ್ಸ್ ಅಲ್ಲಿ ಇರುತ್ತೆ, ಆ ಬ್ಯಾಲೆಟ್ ಬಾಕ್ಸ್ ಅಲ್ಲಿರೋ ಮತಗಳನ್ನ ಮೊದಲು ಅವ್ರು ಹೊರಗೆ ತೆಗೆದು 25 ಮತಗಳ ಒಂದು ಬಂಡಲ್ ಅನ್ನ ಮಾಡ್ತಾರೆ. ಆ 25 ಮತಗಳ ಒಂದು ಬಂಡಲನ್ನ ಮಾಡಿ ಒಟ್ಟು 14 ಟೇಬಲ್ ಗಳನ್ನ ಅಲ್ಲಿ ಮಾಡಲಾಗಿದೆ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಹೇಳ್ಬೇಕಂದ್ರೆ. ಈ ರೀತಿ ಒಟ್ಟು 6 ಕ್ಷೇತ್ರಕ್ಕೆ ಚುನಾವಣೆ ನಡೀತಾ ಇದೆ. 3 ಪದವೀಧರ ಕ್ಷೇತ್ರ, 3 ಶಿಕ್ಷಕರ ಕ್ಷೇತ್ರ. ಹಾಗಾಗಿ ಅಲ್ಲಿ ಒಂದು ಕ್ಷೇತ್ರದ ಒಂದು ಕೋಣೆಯಲ್ಲಿ ಇರತಕ್ಕಂತ 14 ಟೇಬಲ್ ಒಂದು ಕ್ಷೇತ್ರದ ಮತಗಟ್ಟೆ ಮತ ಎಣಿಕೆ ಅಂತಂದ್ರೆ ಆ ಮತಗಟ್ಟೆಯಲ್ಲಿ 25 ಮತಗಳ ಒಂದು ಬಂಡಲನ್ನ ಮಾಡ್ತಾರೆ. ಆ ಬಂಡಲನ್ನ ಪ್ರತಿ ಟೇಬಲ್ಗೂ ಸಹ ಕಳಿಸ್ಕೊಡ್ತಾರೆ. ಒಟ್ಟು ಉದಾಹರಣೆಗೆ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ 69,500 ಮತ ಚಲಾವಣೆ ಆಗಿದೆ, 69,500 ಮತಗಳು. ಹಾಗಾಗಿ ಒಟ್ಟು 5 ಸುತ್ತಿನಲ್ಲಿ ಮತ ಎಣಿಕೆ ನಡೆಯುತ್ತೆ. ಒಂದು ಸುತ್ತಿನಲ್ಲಿ 14,000 ಮತಗಳ ಎಣಿಕೆ ಆಗುತ್ತೆ. ಈ ರೀತಿ ಒಟ್ಟು 5 ಸುತ್ತಿನಲ್ಲಿ ಎಣಿಕೆ ಆಗುತ್ತೆ. 5 ಸುತ್ತಿನ ಎಣಿಕೆ ಎಲ್ಲಿಯೂ ಸಹ ಫಲಿತಾಂಶ ಬರದೇ ಇದ್ರೆ ಪ್ರಾಶಸ್ತ್ಯದ ಮತಗಳ ಎಣಿಕೆ ಹಾಗೆ ಮುಂದುವರಿಯುತ್ತೆ. ಈಗ ಮೈಸೂರಿನ ಮಹಾರಾಣಿ ಕಾಲೇಜಿನಲ್ಲಿ ಮತ ಎಣಿಕೆ ಈಗ ಇದು ಸ್ವಲ್ಪ ಹೊತ್ತಿನ ಮುಂಚೆ ಈಗ ಮತ ಎಣಿಕೆ ಆರಂಭವಾಗಿದೆ. ಆದ್ರೆ ಇನ್ನೂ ಕೆಲವು ಟೇಬಲ್ಗಳಲ್ಲಿ ಮತ ಎಣಿಕೆಯನ್ನು ಆರಂಭ ಆಗಿಲ್ಲ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಮತ್ತೆ ಬಹಳ ಕುತೂಹಲ ಕೆರಳಿಸಿರೋ ಕ್ಷೇತ್ರ ಅಂತಂದ್ರೆ ನೈಋತ್ಯ ಪದವೀಧರ ಕ್ಷೇತ್ರ. ಇಲ್ಲಿ ಬಿಜೆಪಿ ಅಧಿಕೃತ ಅಭ್ಯರ್ಥಿ ಧನಂಜಯ್ ಸರ್ಜಿ ಅವರಿದ್ದಾರೆ, ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿ ಆಯನೂರ್ ಮಂಜುನಾಥ್ ಇದ್ದಾರೆ, ಮತ್ತು ಬಿಜೆಪಿಯ ಬಂಡಾಯ ಅಭ್ಯರ್ಥಿ ಉಡುಪಿಯ ಮಾಜಿ ಶಾಸಕ ರಘುಪತಿ ಭಟ್ ಇದ್ದಾರೆ, ಮತ್ತು ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿ, ಅದನ್ನ ಅವ್ರು ಒಪ್ಪೋದಿಲ್ಲ, ನಾ ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿ ಅಂತ ಅವ್ರು ಹೇಳಲ್ಲ, ನಾನು ಪಕ್ಷೇತರ ಅಭ್ಯರ್ಥಿ ಅಂತ ಹೇಳ್ತಕ್ಕಂಥ SP Dinesh ಅವರು ಸಹ ಕಣದಲ್ಲಿದ್ದಾರೆ. ಒಟ್ಟು 4 ಪ್ರಮುಖ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಒಟ್ಟು 10 ಅಭ್ಯರ್ಥಿಗಳು ಈ ಕ್ಷೇತ್ರದಲ್ಲಿ ಕಣದಲ್ಲಿರೋದು ನೈಋತ್ಯ ಪದವೀಧರ ಕ್ಷೇತ್ರ. ಅಲ್ಲಿ ಈಗ ಮತ ಎಣಿಕೆ ಈಗ ಆರಂಭವಾಗಿದೆ. ಮೊದಲ ಪ್ರಾಶಸ್ತ್ಯದ ಮತಗಳ ಎಣಿಕೆಯನ್ನ ಈಗ ಅಲ್ಲಿ ಶುರು ಮಾಡಲಾಗಿದೆ. ಇನ್ನ ಶಿಕ್ಷಕರ ಕ್ಷೇತ್ರ, ನೈಋತ್ಯ ಶಿಕ್ಷಕರ ಕ್ಷೇತ್ರದ ಮತ ಎಣಿಕೆ ಈಗಾಗಲೇ ಆರಂಭ ಆಗಿದೆ. ಅದು ಯಾಕೆಂದ್ರೆ ಅಲ್ಲಿ ಇರ್ತಕ್ಕಂಥ ಮತದಾರರ ಸಂಖ್ಯೆ ಕಡಿಮೆ, ಸರಿಸುಮಾರು ಒಂದು 20,000 22,000 ಆಸ್ಪಾಸಲ್ಲಿ ಮತ ಚಲಾವಣೆ ಆಗಿದೆ. ಹಾಗಾಗಿ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಮತ ಎಣಿಕೆ ಈಗಾಗಲೇ ಆರಂಭ ಆಗಿದ್ದು, ಈ ಮೊದಲ ಹಂತದ ಮೊದಲ ಪ್ರಾಥಮಿಕ ಮಾಹಿತಿಯಂತೆ ಭೋಜೇಗೌಡರು JDS ಅಭ್ಯರ್ಥಿ, ಅಂದ್ರೆ NDA ಅಭ್ಯರ್ಥಿ ಭೋಜೇಗೌಡರು ಸರಿಸುಮಾರು 3,000 ಮತಗಳಿಂದ ಅವರು ಮುನ್ನಡೆಯನ್ನ ಪಡೆದಿದ್ದಾರೆ, 3,000 ಮತಗಳನ್ನ ಪಡೆದಿದ್ದಾರೆ, ಯಾವುದು ಪ್ರಥಮ ಪ್ರಾಶಸ್ತ್ಯದ ಮತಗಳನ್ನ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಹಾಗಾಗಿ ಮತ ಎಣಿಕೆ ಇನ್ನೂ ಪ್ರೊಸೆಸ್ ಅಲ್ಲಿ ಇರೋದ್ರಿಂದ ಫಲಿತಾಂಶ ತುಂಬಾ ಸಮಯವನ್ನು ತೆಗೆದುಕೊಳ್ಬಹುದು. ಯಾಕಂದ್ರೆ ಮತ ಎಣಿಕೆ ತುಂಬಾ ನಿಧಾನಗತಿಯಲ್ಲೇ ನಡೆಯುತ್ತೆ ಇಲ್ಲಿ. ನಯನ.
ಓಕೆ, ಹಾಗಾದ್ರೆ ಸಂಜೆ ಎಷ್ಟು ಗಂಟೆಯ ಒಳಗೆ ನಮಗೆ ಪಕ್ಕಾ ಫಲಿತಾಂಶ ಸಿಗುವ ಸಾಧ್ಯತೆ ಇದೆ?
ನಯನ, ಪ್ರಥಮ ಪ್ರಾಶಸ್ತ್ಯದ ಮತದಲ್ಲಿಯೇ ಫಲಿತಾಂಶ ಗೊತ್ತಾಗುತ್ತೆ ಅಂದ್ರೆ ಸರಿಸುಮಾರು ಸಂಜೆ 7 ಗಂಟೆ, 8 ಗಂಟೆ ಅಥವಾ 9 ಗಂಟೆ ಆಸ್ಪಾಸಲ್ಲಿ ಪ್ರಥಮ ಪ್ರಾಶಸ್ತ್ಯದ ಮತದಲ್ಲಿ ಚುನಾವಣೆ ಫಲಿತಾಂಶ ಘೋಷಣೆ ಆಗುತ್ತೆ ಅಂದ್ರೆ ಅಷ್ಟೊತ್ತಾಗತ್ತೆ, ಅಥವಾ ಒಂದು 9 ಗಂಟೆ ಆಸ್ಪಾಸಲ್ಲಿ ಆಗ್ಬೋದು. ಆದ್ರೆ ಈ ಮತ ಎಣಿಕೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ದಾಟಿ ದ್ವಿತೀಯ ಪ್ರಾಶಸ್ತ್ಯಕ್ಕೆ ಹೋದ್ರೆ ರಾತ್ರಿ 12 ಗಂಟೆ 1 ಗಂಟೆ ಆದ್ರೂ ಆಶ್ಚರ್ಯ ಇಲ್ಲ, ಅಷ್ಟೊತ್ತರೆಗೂ ಮತ ಎಣಿಕೆ ನಡೆದೇ ನಡೆಯುತ್ತೆ. ಆದ್ರೆ ಪ್ರಥಮ ಪ್ರಾಶಸ್ತ್ಯದ ಮತ ಅಂದ್ರೆ ಸರಿಸುಮಾರು ಅಲ್ಲಿ 69,500 ಮತಗಳನ್ನ ಎಣಿಸ್ಬೇಕಾಗತ್ತೆ. ಇದುವರೆಗೂ ಸಹ ಅಲ್ಲಿ ಈ ಬಂಡಲ್ಗಳನ್ನ ಮಾಡ್ತಕ್ಕಂಥ ಕೆಲಸ ಮಾತ್ರ ಆಗಿದೆ. ಹಾಗಾಗಿ ಇನ್ನು ಪ್ರತಿ ಟೇಬಲ್ಗಳಲ್ಲೂ ಒಟ್ಟು 5 ಸುತ್ತಿನ ಮತ ಎಣಿಕೆ ಆಗ್ಬೇಕು. ಪ್ರತಿ ಸುತ್ತಿನಲ್ಲೂ ಸಹ 14,000 ಮತ ಎಣಿಕೆ ಆಗ್ಬೇಕು. ಹಾಗಾಗಿ ಒಂದೊಂದು ಸುತ್ತು ಕಂಪ್ಲೀಟ್ ಆಗೋದಕ್ಕೂ ಸಹ ಒಂದು 1.5 ಗಂಟೆ 2 ಗಂಟೆ ತೆಗೆದುಕೊಳ್ಳುತ್ತೆ ಅಷ್ಟು ಮತಗಳನ್ನ ಎಣಿಸ್ಲಿಕ್ಕೆ. ಯಾಕಂದ್ರೆ ಪ್ರತಿ ಬ್ಯಾಲೆಟ್ ಪೇಪರ್ ಅನ್ನ ಓಪನ್ ಮಾಡಿದ ತಕ್ಷಣ ಅಲ್ಲಿರ್ತಕ್ಕಂಥ ಎಲ್ಲಾ ಏಜೆಂಟ್ಗಳಿಗೆ ತೋರಿಸ್ಬೇಕು, ಮತ ಯಾರಿಗೆ ಬಂದಿದೆ ಅಂತ ಹೇಳ್ಬೇಕು, ಯಾವ ಪ್ರಾಶಸ್ತ್ಯದ ಮತ ಅಂತ ಹೇಳ್ಬೇಕು, ಅಲ್ಲಿರ್ತಕ್ಕಂಥ ಎಲ್ಲಾ ಏಜೆಂಟರು ಅದನ್ನ ನೋಡಿ ಒಪ್ಪಬೇಕು, ಆಮೇಲೆ ಅವ್ರು ಎಂಟ್ರಿ ಮಾಡ್ಬೇಕು, ಆ ಬ್ಯಾಲೆಟ್ ಪೇಪರ್ನ ಪಕ್ಕಕ್ಕೆ ಇಡಬೇಕು. ಹಾಗಾಗಿ ಒಂದು ಮತವನ್ನ ಕೌಂಟ್ ಮಾಡ್ಲಿಕ್ಕೆ ಸರಿಸುಮಾರು ಕನಿಷ್ಠ ಅಂತಂದ್ರು 1 ನಿಮಿಷ ಬೇಕಾಗುತ್ತೆ ಒಂದು ಮತವನ್ನ ಕೌಂಟ್ ಮಾಡ್ಲಿಕ್ಕೆ. ಹಾಗಾಗಿ ಬಹಳ ಸುದೀರ್ಘ ಪ್ರಕ್ರಿಯೆ ಇಲ್ಲಿ ನಡೆಯೋದ್ರಿಂದ ಫಲಿತಾಂಶ ಪ್ರಥಮ ಪ್ರಾಶಸ್ತ್ಯ ಮತದಲ್ಲೇ ಫಲಿತಾಂಶ ಬರುತ್ತೆ ಅಂತ ಅಂದ್ರೆ ಒಂದು 8ರಿಂದ 9 ಗಂಟೆ ಸುಮಾರಿಗೆ ಫಲಿತಾಂಶ ಸಿಗಬಹುದು. ಇಲ್ಲ ಅಂದ್ರೆ ದ್ವಿತೀಯ ಪ್ರಾಶಸ್ತ್ಯಕ್ಕೆ ಹೋದ್ರೆ ಇನ್ನೂ ತಡ ಆಗ್ಬೋದು. ನಯನ.
ಇನ್ನು ರಘುಪತಿ ಭಟ್ ಅವರು ಬಹಳ ಒಂದು ಪ್ರಬಲ ಪೈಪೋಟಿಯನ್ನ ನೀಡ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ನಮಗೆ ಲಭ್ಯವಾಗ್ತಾ ಇದೆ. ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿದ್ದಂತ ರಘುಪತಿ ಭಟ್ ಅವರು ಈ ರೀತಿ ಸ್ಪರ್ಧೆ ಒಡ್ತಾರೆ ಅಂತ ಅಭ್ಯರ್ಥಿಗಳು ಕೂಡ ನಿರೀಕ್ಷೆ ಮಾಡಿದ್ರ?
ರಘುಪತಿ ಭಟ್ ಅವರು ತುಂಬಾ ವಿಶ್ವಾಸದಲ್ಲಿದ್ದಾರೆ. ಕನಿಷ್ಠ 20,000 ಮತಗಳು ನನಗೆ ಕರಾವಳಿಯಿಂದಲೇ ಬರುತ್ತೆ ಅಂತ ಅವ್ರು ನಿರೀಕ್ಷೆ ಮಾಡ್ತಾ ಇರೋದು. 20,000 ಮತಗಳು ನನಗೆ ಕರಾವಳಿಯಲ್ಲೇ ಸಿಗುತ್ತೆ ಅಂತೇಳಿ. ಇಲ್ಲಿ ಹೇಗಿದೆ ಅಂದ್ರೆ ಈಗ 69,500 ಮತಗಳು ಚಲಾವಣೆ ಆಗಿದ್ರೆ ಈಗ ಎಲ್ಲಾ ಮತಗಳು ಸಿಂಧು, ಯಾವುದೇ ಮತ ಅಮಾನ್ಯ ಆಗಿಲ್ಲ ಅಂತ ಅಂದ್ಕೊಳ್ಳೋಣ ಉದಾಹರಣೆಗೆ. ಹಂಗೇನಾದ್ರೂ ಆದ್ರೆ ಗೆಲ್ಲುವಂತ ಅಭ್ಯರ್ಥಿ 34,500 ಮತಗಳನ್ನ ಪಡಿಬೇಕು ಕನಿಷ್ಠ ಅಂದ್ರೆ ಎಲ್ಲಾ ಮತಗಳು ಸಿಂಧು ಆದ್ರೆ. ಇಲ್ಲ ಕನಿಷ್ಠ ಒಂದು 3-4 ಸಾವಿರ ಮತ ಅಸಿಂಧು ಆಗ್ತವೆ ಅಂತ ಅನ್ಕೊಂಡ್ರೆ ಒಂದು 66,000 ಮತಗಳು ಸಿಂಧು ಆಗ್ತವೆ ಅಂತಂದ್ರೆ ಗೆಲ್ಲಬೇಕಾದಂತ ಅಭ್ಯರ್ಥಿ ಪಡೆಯಬೇಕಾದ ಮತಗಳು 33,000. ಅಂದ್ರೆ ಏನೇ ಆದ್ರೂ ಸರಿಸುಮಾರು ಒಂದು 32-33 ಸಾವಿರದಿಂದ 34,000 ಮತಗಳನ್ನ ಯಾವ ಅಭ್ಯರ್ಥಿ ಪಡಿತಾರೆ ಅವರು ಗೆಲ್ಲುವ ಸಾಧ್ಯತೆ, ಅವಕಾಶ ಹೆಚ್ಚಾಗಿರುತ್ತೆ. ರಘುಪತಿ ಭಟ್ರಿಗೆ ನಾನು ಕರಾವಳಿಯಲ್ಲಿಯೇ 20,000ಕ್ಕಿಂತ ಹೆಚ್ಚು ಮತವನ್ನ ಪಡಿತೇನೆ ಅಂತಕ್ಕಂಥ ವಿಶ್ವಾಸ ಇದೆ ಅವರಿಗೆ. ಹಾಗಾಗಿ ಕರಾವಳಿಯ ಮತದಾರರನ್ನು ಕೈ ಹಿಡಿತಾರೆ ಅಂತೇಳಿ. ಕರಾವಳಿಯಲ್ಲಿ 20,000 ಮತಗಳನ್ನ ಪಡೆಯುವಂತ ಅಭ್ಯರ್ಥಿ ಇನ್ನ ಮೇಲ್ಭಾಗದಲ್ಲಿ ಅಂದ್ರೆ ಮಲೆನಾಡಿನಲ್ಲಿ ತನ್ನ ಬಂಧುಗಳು, ಜೊತೆಗಿರ್ತಕ್ಕಂಥವ್ರು, ಕಾರ್ಯಕರ್ತರು, ಮತ್ತೆ ಜೊತೆಗಿರ್ತಕ್ಕಂಥ ಮುಖಂಡರು, ಬೆಂಬಲಿತರು, ಇವರೆಲ್ಲರ ನೆರವಿನಿಂದ, ಶ್ರಮದಿಂದ ಇನ್ನೊಂದು 10,000 ಮತಗಳನ್ನ ನಾನು ಪಡಿಬೋದು ಅಂತಕ್ಕಂಥ ವಿಶ್ವಾಸ ಅವರಿಗಿದೆ. ಹಾಗಾಗಿ ಕರಾವಳಿಯಲ್ಲಿ ಅವರು 30,000 ಮತಗಳನ್ನೇ ತೆಗೆದುಕೊಂಡಿದ್ದೇ ಆಗಿದ್ರೆ ಇನ್ನೊಂದು 6-7 ಸಾವಿರ ಮತಗಳನ್ನ ಈ ಮೇಲ್ಗಡೆ ಮಲೆನಾಡಲ್ಲಿ ತೆಗೆದುಕೊಂಡ್ರೆ ಕಷ್ಟ ಅಲ್ಲ. ಹಾಗಾಗಿ ಅದು ಏನಾಗುತ್ತೆ ಅಂತ ನೋಡ್ಬೇಕಾದ್ರೆ ಮೇಲ್ನೋಟಕ್ಕೆ ರಘುಪತಿ ಭಟ್ರು ಪ್ರಬಲ ಪೈಪೋಟಿಯನ್ನು ಕೊಡ್ತಿದ್ದಾರೆ. ಅದು ಕೇವಲ ಬಿಜೆಪಿ ಅಭ್ಯರ್ಥಿಗಲ್ಲ, ಉಳಿದೆಲ್ಲಾ ಅಭ್ಯರ್ಥಿಗಳಿಗೂ ಸಹ ಅದು ಪೈಪೋಟಿಯೇ ಹೌದು. ಕೇವಲ ಈ ಪ್ರಾಶಸ್ತ್ಯದ ಮತಗಳ ಚುನಾವಣೆಯಲ್ಲಿ ಯಾವುದೇ ಒಬ್ಬ ಅಭ್ಯರ್ಥಿ ಇನ್ನೊಬ್ಬ ಅಭ್ಯರ್ಥಿಗೆ ಪೈಪೋಟಿ ಕೊಡ್ತಾರೆ ಅಥವಾ ಅವರಿಬ್ಬರ ನಡುವೆ ನೇರ ಹಣಾಹಣಿ ಇದೆ ಅನ್ನುವಂಥದ್ದು ಇರಲ್ಲ. ಇಲ್ಲಿ ಎಲ್ಲರೂ ಎಲ್ಲರಿಗೂ ಸ್ಪರ್ಧಿಗಳೇ, ಎಲ್ಲರೂ ಎಲ್ಲರಿಗೂ ಪೈಪೋಟಿ ಕೊಡ್ತಾನೆ ಇರ್ತಾರೆ ಪ್ರಾಶಸ್ತ್ಯದ ಮತ ಆಗಿರೋದ್ರಿಂದ. ಹಾಗಾಗಿ ರಘುಪತಿ ಭಟ್ರ ಸಾಧನೆ ಬಗ್ಗೆ ಅಥವಾ ಎಷ್ಟು ಮತಗಳನ್ನ ಅವ್ರು ಕ್ರೋಢೀಕರಣ ಮಾಡುವುದು ಅನ್ನೋದ್ರ ಬಗ್ಗೆ ತುಂಬಾ ಕುತೂಹಲ ಇದೆ. ಅವ್ರು ಎಷ್ಟು ಮತಗಳನ್ನ ಗಳಿಸ್ಬೋದು ಅಂತೇಳಿ ಅವರೇ ಹೇಳಿದ್ದಾರೆ. ಉಡುಪಿನಲ್ಲಿ ನಾನು ಅಷ್ಟು ಸಾವಿರ ಜನರ ಮತಗಳನ್ನ ಮತದಾರರನ್ನ ನೋಂದಾಯಿಸಿದ್ದೇನೆ ಅಂತೇಳಿ. ಅವರು ನೋಂದಾಯಿಸಿದಂತ ಮತದಾರರೇ ಇವರಿಗೆ ಎಲ್ರಿಗೂ ಮತ ಹಾಕಿದ್ರು ಅಂತಂದ್ರೆ ರಘುಪತಿ ಭಟ್ರು ಅವರ ಫಲಿತಾಂಶ ಒಟ್ಟಾರೆ ನೈಋತ್ಯ ಪದವೀಧರ ಕ್ಷೇತ್ರದ ಫಲಿತಾಂಶ ಏನ್ ಬೇಕಾದ್ರೂ ಆಗ್ಬೋದು. ಆದ್ರೆ ಏನಾಗುತ್ತೆ ಅಂತ ಹೇಳಿ ನೋಡ್ಬೇಕಾಗಿದೆ. ಈಗ ಮತ ಎಣಿಕೆ ಶುರುವಾಗಿದೆ. ಆ ಟ್ರೆಂಡ್ ಏನು ಅಂತ ಗೊತ್ತಾಗ್ಲಿಕ್ಕೆ ಸರಿಸುಮಾರು ಒಂದು 5-6 ಗಂಟೆ ಬೇಕಾಗ್ಬೋದು. ಆವಾಗಲೇ ಏನಾಗಿದೆ ಅಂತ ಗೊತ್ತಾಗ್ಬೋದು. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.